ಅಧಿಗಮ್ ಪುನಃ ಪ್ರಾಪ್ತಿ ಇದೆ, ಅದನ್ನೇ ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಛಠಿ ಕಕ್ಷಾ ಹಿಂದಿ ಆರನೇ ತರಗತಿ ಹಿಂದಿಯಲ್ಲಿ ಸೀಖ್ನೆ ಕೆ ಪ್ರತಿಫಲ ಸಾತ್ ಅಂತ ಇದೆ, ಕಲಿಕಾ ಫಲ ಏಳು. ಗತಿವಿಧಿ ಏಕ್ ಔರ್ ದೋಕೆ ಉತ್ತರ ಚಟುವಟಿಕೆ ಒಂದು ಮತ್ತು ಎರಡರ ಉತ್ತರಗಳನ್ನು ನೋಡೋಣ. ತಾವು ಹೊಸಬ್ರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಮುಂಬರ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗತ್ತೆ. ವಿಡಿಯೋವನ್ನು ಲೈಕ್ ಮಾಡಿ. ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ವಿಡಿಯೋ ಲಿಂಕನ್ನು ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಈ ಮೊದಲಿನ ಭಾಗಗಳ ವಿಡಿಯೋಗಳನ್ನು ನೋಡದೇ ಇದ್ದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆರನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಕಮೆಂಟಲ್ಲಿ ಪಿನ್ ಮಾಡಿದ್ದೀವಿ. ಅಷ್ಟಲ್ಲದೆ ಮೇಲೆ ಐ ಕಾರ್ಡಲ್ಲಿ ಸಹಿತ ಇದೇ ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಸಹಿತ ಒತ್ತಿ ನೋಡ್ಬೋದು. ಶುರು ಮಾಡೋಣ ಕಲಿಕಾ ಫಲ ಏಳರಲ್ಲಿ ಚಟುವಟಿಕೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಸೀಖ್ನೆ ಕೆ ಪ್ರತಿಫಲ ಸಾತ್, ಕಲಿಕಾ ಫಲ ಏಳು. ಸಂಯುಕ್ತ ಅಕ್ಷರ ರೇಫ್ ಪದೇನ್ और गिनती को ಸಂದರ್ಭಾನುಸಾರ ಸೀಖೆಂಗೆ. ಸಂಯುಕ್ತ ಅಕ್ಷರಗಳು ರೇಪ ಮತ್ತು ಪದೇನ್ ಅಂದ್ರೆ ರದ ಒಂದು ಎಸ್ ಮಾತ್ರಗಳು, ಮತ್ತೆ ಗಿಣತಿ ಅಂದ್ರೆ ಸಂಖ್ಯಾ ಸೂಚಕಗಳನ್ನು ತಾವೇನ್ ಮಾಡ್ತಾರಪ್ಪ ಅಂದ್ರೆ ಸಂದರ್ಭೋಚಿತವಾಗಿ ಕಲಿತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ ಏಕ್, ಚಟುವಟಿಕೆ ಒಂದು. ಸಂಯುಕ್ತ ಅಕ್ಷರಂ ಕಿ ಪಹಚಾನ್ ಅಂತ ಇದೆ, ಸಂಯುಕ್ತ ಅಕ್ಷರಗಳ ಪರಿಚಯ. ಸೆವೆನ್ ಪಾಯಿಂಟ್ ಒನ್ ಅಲ್ಲಿ ನೀಚೆ ದಿಯೇ ಗಯೇ ಸಂಯುಕ್ತ ಅಕ್ಷರಕ್ಕೆ ಪ್ರಯೋಗ ಕೋ ಪಢೋ ಔರ್ ಸಮझो ಅಂತ ಇದೆ. ಈ ಸಂಯುಕ್ತ ಅಕ್ಷರಗಳು ಹೇಗೆ ಬಳಕೆಯಾಗಿದ್ದಾವೆ ಅವುಗಳನ್ನ ಓದಿ ತಿಳಿದುಕೋ ಅಂತ ಇದೆ. ಕ್ಷ ಇದೆ, ಕ್ಷ ಆಗಿರ್ತಕ್ಕಂಥದ್ದು ಕ ಮತ್ತು ಕ್ಷದಿಂದ ಕೂಡಿ, ಅದೇ ತರ ತ್ರ ಆಗಿರ್ತಕ್ಕಂಥದ್ದು ತ ಮತ್ತು ರದಿಂದ ಕೂಡಿ, ಜ್ಞ ಆಗಿರ್ತಕ್ಕಂಥದ್ದು ಜ ಮತ್ತು ಜ್ಞನಿಂದ, ಶ್ರ ಆಗಿರ್ತಕ್ಕಂಥದ್ದು ಶ ಮತ್ತು ರದಿಂದ. ಕ್ಷ ಕ್ಷತ್ರಿಯ, ತ್ರ ತ್ರಿಶೂಲ, ಜ್ಞ ಜ್ಞಾನಿ, ಶ್ರ ಶ್ರಮಿಕ, ಇವೆಲ್ಲ ಏನಾಗಿತ್ತಪ್ಪ ಅಂದ್ರೆ ಸಂಯುಕ್ತಾಕ್ಷರಗಳ ಪರಿಚಯ ಇತ್ತು. ಈ ಸಂಯುಕ್ತಾಕ್ಷರಗಳು ಈ ತರ ನಿರ್ಮಾಣ ಆಗಿದ್ದಾವೆ ಅನ್ನೋದನ್ನ ತಮಗೆ ಗೊತ್ತಾಗಬೇಕು. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ಸೆವೆನ್ ಪಾಯಿಂಟ್ ಟೂ ಅಲ್ಲಿ ನೀಚೆ ದಿಯೇ ಗಯೇ ಶಬ್ದೋಂ ಕೋ ಚಿತ್ರೋಂ ಕೆ ನೀಚೆ ಉಚಿತ ಸ್ಥಾನ ಮೇ ಲಿಖೋ. ಇಲ್ಲಿ ಮೇಲೆ ಶಬ್ದಗಳಿದಾವೆ, ಚಿತ್ರಗಳಿದಾವೆ, ಯಾವ ಚಿತ್ರ ಯಾವ ಎಸ್ ಶಬ್ದಕ್ಕೆ ಸಂಬಂಧ ಇದೆ ಅನ್ನೋದನ್ನ ಅದ್ರ ಕೆಳಗಡೆನೆ ಬರಿಬೇಕಿತ್ತು. ಸೊ ಫಸ್ಟ್ ಇರ್ತಕ್ಕಂಥದ್ದು ಪತ್ತರ್ ಇದೆ, ಇದಿರೋದು ಪುಸ್ತಕ ಇದೆ, ಇದಿರೋದು ಪತ್ತ ಇದೆ. ಮೊದಲನೇದು ಪತ್ಥರ್, ಎರಡನೇದು ಪತ್ತ, ಮೂರನೇದು ಪುಸ್ತಕ. ಇವುಗಳನ್ನ ಈ ಕೋಷ್ಟಕದಲ್ಲಿ ತಾವೇನ್ ಮಾಡಬೇಕು ವಿದ್ಯಾರ್ಥಿಗಳೇ ಬರೀಬೇಕು.
ಸೆವೆನ್ ಪಾಯಿಂಟ್ ತ್ರೀದಲ್ಲಿ ಸಂಯುಕ್ತ ಅಕ್ಷರ ಸೆ ಬನೆ ಶಬ್ದೋಂ ಕೋ ಲಿಖೋ. ಸಂಯುಕ್ತ ಅಕ್ಷರಗಳಿಂದ ರಚನೆಯಾಗಿರ್ತಕ್ಕಂಥ ಕೂಡಿರ್ತಕ್ಕಂಥ ಶಬ್ದಗಳನ್ನ ಬರಿಬೇಕು ಅಂತ ಹೇಳಿದ್ದಾರೆ. ಒಂಬತ್ತು ಶಬ್ದ ಬರೆಯಕ್ಕೆ ಹೇಳಿದ್ದಾರೆ. ಜ್ಞಾನ, ಕ್ಷಮ, ನಕ್ಷತ್ರ, ವಿಜ್ಞಾನ, ಶ್ರವಣ, ಶ್ರಮಿಕ, ಕ್ಷಣಿಕ, ಕ್ಷಯ, ತ್ರಿನೇತ್ರ ಇವೆಲ್ಲ ಏನಪ್ಪಾ ಅಂದ್ರೆ ಸಂಯುಕ್ತಾಕ್ಷರಗಳು. ಸಂಯುಕ್ತಾಕ್ಷರಗಳು ಎಲ್ಲಿ ಬಳಕೆ ಆಗಿದೆ ಅಂತ ಗೊತ್ತಾಗಬೇಕು. ಇದು ಜ್ಞ, ಇದು ಕ್ಷ, ಕ್ಷ, ಜ್ಞ, ಶ್ರ, ಶ್ರ, ಕ್ಷ, ಕ್ಷ, ತ್ರ. ಯಾಕಂದ್ರೆ ಬರೀ ಶಬ್ದ ಬರೆಯೋದಲ್ಲ, ಅಲ್ಲಿ ಯಾವ ಸಂಯುಕ್ತಾಕ್ಷರಗಳ ಬಳಕೆಯಾಗಿದೆ, ಅದು ಎಲ್ಲಿದೆ ಅನ್ನೋದನ್ನ ಕೂಡ ಕಂಡುಹಿಡಿತಕ್ಕಂಥದ್ದು ತಮಗೆ ಬರಬೇಕು. ಇಲ್ಲಿಗೆ ಚಟುವಟಿಕೆ ಒಂದು ಮುಗೀತು. ಇನ್ನು ಚಟುವಟಿಕೆ ಎರಡಕ್ಕೆ ಹೋಗೋಣ. ರೇಪ ಪದೇನ್ಕ ಪ್ರಯೋಗ ಅಂತ ಇದೆ. ರೇಪ್ ಮತ್ತು ಪ್ರದೇನ್ ಇವೆರಡೂ ಕೂಡ ಏನಪ್ಪಾ ಅಂದ್ರೆ ರ ಉಚ್ಚಾರಣೆಯ ಎಸ್ ಸ್ಥಾನಗಳು ಅಂತಾನೆ ಕರಿತೀವಿ. ಅದರ ಒಂದು ಬಳಕೆಯ ಕ್ರಮಗಳು ರೇಪ್ ಮತ್ತು ಪದೇನ ಅಂತ ಹೇಳ್ತಾರೆ. ಸೆವೆನ್ ಪಾಯಿಂಟ್ ಫೋರ್ ಅಲ್ಲಿ ಚಿತ್ರೋं के नीचे लिखे शब्दों को ध्यान से पढ़ो और चित्र से संबंधित शब्द पर घेरा लगाओ. ಚಿತ್ರ ಚೆನ್ನಾಗಿ ನೋಡಬೇಕು, ಆ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಶಬ್ದನೇ ಕೆಳಗಡೆ ಇದೆ, ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ವೃತ್ತ ಹಾಕಬೇಕು ಅಂತ ಕೊಟ್ಟಿದ್ದಾರೆ. ಖರ್ಚು, ವ್ಯರ್ಥ, ದರ್ಪಣ್ ಇದೆ ಚಿತ್ರದಲ್ಲಿರ್ತಕ್ಕಂಥದ್ದು. ದರ್ಪಣ್ ಅಂದ್ರೆ ಮಿರರ್, ಕನ್ನಡಿ. ಸೂರ್ಯ, ಪರ್ವ, ಧೈರ್ಯ ಅಂತ ಇದೆ ಚಿತ್ರದಲ್ಲಿರ್ತಕ್ಕಂಥದ್ದು ಸೂರ್ಯ. ಸೊ ಸೂರ್ಯ ಅಂತಕ್ಕಂಥ ಶಬ್ದಕ್ಕೆ ವೃತ್ತವನ್ನ ಹಾಕಬೇಕು. ದರ್ಶನ್, ಪರ್ವತ್, ಕರ್ವತ್ ಇದೆ. ಸೊ ಚಿತ್ರದಲ್ಲಿರ್ತಕ್ಕಂಥದ್ದು ಪರ್ವತ್. ಕರ್ಕ, ಗರ್ತ, ಫರ್ಕ ಇದೆ. ಸೊ ಅದನ್ನ ಏನಂತ ಕರೀತಾರೆ? ಗರ್ತ್ ಅಂತ ಕರೀತಾರೆ. So girth is the right answer. ಮುಂದೆ ಎಸ್ ಸೆವೆನ್ ಪಾಯಿಂಟ್ ಫೈವ್ ದಲ್ಲಿ ನೀಚೆ ದಿಯೇ ಗಯೇ ಶಬ್ದೋं पर ರೇಫ್ ಕಿ ಯಾ ರ ಕಿ ಮಾತ್ರಾ ಲಗಾಕರ್ ಲಿಖೋ. ಯಾವುದಕ್ಕೆ ರದ ಮಾತ್ರ ಹಚ್ಚಬೇಕು ಅನ್ನೋದನ್ನ ತಮಗೆ ಕೊಟ್ಟಿದ್ದಾರೆ, ಶಬ್ದಗಳನ್ನ ಕೊಟ್ಟಿದ್ದಾರೆ. ಸೊ ಲಾಸ್ಟ್ ಅಕ್ಷರದ ಮೇಲೆ, ಲಾಸ್ಟ್ ವರ್ಣದ ಮೇಲೆ ತಾವು ಏನ್ ಮಾಡ್ಬೇಕು ಅಂದ್ರೆ ಜಸ್ಟ್ ಈ ತರನಾಗಿರ್ತಕ್ಕಂಥ ಒಂದು ಅರ್ಧ ವರ್ತುಲವನ್ನು ಹಾಕಬೇಕು. ಅದನ್ನ ರೇಪ್ ಅಂತ ಕರಿತೀವಿ. ಕಮ ಇದೆ, ಇಲ್ಲಿ ರ ಹಾಕಿದ್ರೆ ಏನಾಯ್ತು? ಕರ್ಮ. ಪಾಕ ಇದೆ, ಪಾರ್ಕ. ಶಮ ಇದೆ, ಶರ್ಮ. ಮಮ ಇದೆ, ಮರ್ಮ. ವಶ ಇದೆ, ವರ್ಷ. ಗಮ ಇದೆ, ಗರ್ಮ. ಕಾಯ ಇದೆ, ಕಾರ್ಯ. ಮಾಗ ಇದೆ, ಮಾರ್ಗ. ಶಾಕ್ ಇದೆ, ಶಾರ್ಕ್. ಈ ತರ ಮಾತ್ರಗಳನ್ನು ಹಚ್ಚಿ ಅದ್ರ ಮುಂದಗಡೆ ಬರಿಬೇಕಿತ್ತು. ಆ ಮೇಲೆ ಹಾಕ್ತಕ್ಕಂಥ ಈ ತರ ಅರ್ಧ ವೃತ್ತಕ್ಕೆ ಏನಂತ ಕರೀತಾರೆ? ಎಸ್ ರೇಫ ಅಂತ ಕರೀತಾರೆ. ಅದು ರೇಫ್ ಅಂತಕ್ಕಂಥದ್ದು ರದ ಸ್ವರ ಚಿಹ್ನೆ ಅನ್ನೋದನ್ನ ತಾವುಗಳು ನೆನಪಿನಲ್ಲಿ ಇಟ್ಕೊಳ್ಬೇಕು. ಕ್ಲಿಯರ್ ಆಯ್ತಂತೀನಿ. ಪಾರ್ಕ್ ಇದೆ, ಶರ್ಮ್, ಮರ್ಮ್, ವರ್ಷ, ಗರ್ಮ, ಕಾರ್ಯ, ಮಾರ್ಗ, ಶಾರ್ಕ್.
ಸೆವೆನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಕೋಷ್ಟಕ್ ಮೇ ದಿಯೇ ಗಯೇ ಶಬ್ದೋ ಕೋ ಧ್ಯಾನ್ ಸೆ ಪಡೋ ಔರ್ ಡಿಬ್ಬೋ ಮೇ ಲಿಖೋ ಅಂತ ಇದೆ. ಈ ಶಬ್ದಗಳನ್ನ ಓದಬೇಕು ಮತ್ತೆ ಒಂದೊಂದು ಶಬ್ದವನ್ನ ಒಂದೊಂದು ಎಕ್ಸ್ ಬಾಕ್ಸ್ದಲ್ಲಿ ನಾವು ಪೆಟ್ಟಿಗೆಯಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಬರಿತಾ ಹೋಗ್ಬೇಕು. ಶಬ್ದಗಳು ಏನಿದ್ವು ಅಂತಂದ್ರೆ ಖರ್ಚು, ಬರ್ಪ್, ಪರ್ವ, ಗರ್ವ, ಧರ್ಮ, ಕರ್ಮ. ಅವೇ ಶಬ್ದಗಳನ್ನ ಒಂದೊಂದು ಶಬ್ದಗಳನ್ನ ತಾವೇನ್ ಮಾಡ್ಬೇಕು, ಆ ಬಾಕ್ಸ್ ಅಲ್ಲಿ ಬರಿಬೇಕು. ಖರ್ಚ್, ಬರ್ಪ್, ಗರ್ವ, ಪರ್ವ, ಧರ್ಮ, ಗರ್ಮ. ಸೆವೆನ್ ಪಾಯಿಂಟ್ ಸೆವೆನ್ ಅಲ್ಲಿ ಪಡೋ ಅವ್ರ ಸಮಜೋ ಪದೇನ್ ಅಂತ ಇದೆ. ಇಲ್ಲೊಂದು ಹಾಡಿದೆ, ಆ ಹಾಡಿನಲ್ಲಿ ಪದೇನ ಶಬ್ದಗಳಿದಾವೆ. ಅವುಗಳನ್ನು ಏನ್ ಮಾಡಿದ್ದಾರೆ, ಬೋಲ್ಡ್ ಮಾಡಿದ್ದಾರೆ, ದೊಡ್ಡ ಅಕ್ಷರದಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನ ತಿಳ್ಕೋಬೇಕು. ಬಡವ್ಕೋ ಪ್ರಣಾಮ್ ಕರೋ, ಪ್ರ ಅಂತಕ್ಕಂಥದ್ದು ಪದೇನ, ಅಂದ್ರೆ ಪ ಕ ರ ಪದೇನ ಬಳಕೆ ಆಗಿದೆ, ಪ್ರ ಆಯ್ತದು. ರಾಷ್ಟ್ರ ಕಿ ಸೇವಾ ಕರೋ, ಸೂರ್ಯ ಪ್ರಕಾಶ್ ದೇತಾ ಹೇ, ಚಂದ್ರ ಚಾಂದನಿ ಫೈಲಾತಾ ಹೇ, ಚಕ್ರ ಘೂಮ್ತಾ ರಹತಾ ಹೇ, ಡ್ರೈವರ್ ಗಾಡಿ ಚಲಾತಾ ಹೇ, ಚಲ್ತಿ ಟ್ರೈನ್ಸ್ ಮೇ ಮತ್ ಚಢೋ, ಸಬ್ರ ಕಾ ಫಲ್ ಮೀಠಾ ಹೋತಾ ಹೇ, ಕ್ರೋಧ ಕೋ ಅಪ್ನೆ ಕಾಬೂ ಮೇ ರಖೋ ಅಂತಕ್ಕಂಥದ್ದು. ಇಲ್ಲಿ ಇದು ಒಂದು, ಇದು ಒಂದು, ಇದು ಒಂದು, ಈ ಮೂರು ಏನಪ್ಪ ಅಂತಂದ್ರೆ ರದ ಮಾತ್ರಗಳು ಅಂತ ತಾವೇನ್ ಮಾಡ್ಬೇಕು, ತಿಳ್ಕೋಬೇಕು. ಪ ಇದೆಯಲ್ಲ, ಸೊ ಇದಕ್ಕೆ ರ ಹತ್ರ ಇದೇನದು ಪ್ರಣಾಮ ಆಯ್ತು. ರಾಷ್ಟ್ರ ಇದೆಯಲ್ಲ, ಶ, ಇದು ಟ, ಇದು ರ, ಇದು ಟ್ರ ಆಯ್ತು. ಓಕೆ, ಆಮೇಲೆ ಮರ್ಮ, ಎಸ್ ಓಕೆ, ಮ ಮರ್ಮ ಇದು. ಸೊ ಈ ತರನಾಗಿ ಇದು ಒಂದು, ಇದು ಒಂದು, ಇದು ಒಂದು, ಈ ಮೂರು ಏನಪ್ಪಾ ಅಂದ್ರೆ ರ ಉಚ್ಚಾರಣೆಯ ಪ್ರಯೋಗಗಳು ಅಂತಾನೆ ಕರೀತಾರೆ, ಸ್ಥಾನಗಳು, ಕ್ರಮ. ಸೆವೆನ್ ಪಾಯಿಂಟ್ ಏಟ್ ಅಲ್ಲಿ ನೀಚೆ ಲಿಖೆ ಪದೇನ್ಯುಕ್ತ ಶಬ್ದಕ್ಕೋ ಧ್ಯಾನ್ ಸೆ ಪಡೋ. ಇಲ್ಲಿ ಪದೇನಗಳನ್ನ ಬಳಕೆ ಮಾಡಿದ್ದಾರೆ, ಅವುಗಳನ್ನ ತಾವೇನ್ ಮಾಡ್ಬೇಕಪ್ಪ ಅಂದ್ರೆ ಧ್ಯಾನ್ ಸೆ ಪಡೋ, ಓದ್ತಾ ಹೋಗ್ಬೇಕು. ಬ್ರಷ್, ಕ್ರಮ್, ಪ್ರಣ್, ಪ್ರೇಮ್, ಪ್ರಭು, ಪ್ರಶ್ನ, ಡ್ರಮ್, ಡ್ರಾಮಾ, ಡ್ರೇಮ್, ಟ್ರಕ್, ಟ್ರೈನ್, ರಾಷ್ಟ್ರ. ಇಲ್ಲಿ ಖಡಿಪಾಯಿ ಅಕ್ಷರಗಳಂತ ಬರೀತಾವೆ. ಅಂದ್ರೆ ಸೊ ಲಾಸ್ಟ್ ಒಂದ್ ಬಡಿಗೆ ಬರ್ತಾವಲ್ಲ ಅಕ್ಷರಗಳ ಕೆಳಗಡೆ, ಅಲ್ಲಿ ಮಾತ್ರ ಏನ್ ಬರ್ತದಪ್ಪ ಅಂದ್ರೆ ಈ ಬ ಈ ಈ ರ ಬಳಕೆ ಆಗ್ತದ. ಎಲ್ಲಿ ಕೆಳಗಡೆ ಗೋಲಾಕಾರಗಳಿರ್ತಾವಲ್ಲ ಅಲ್ಲಿ ಏನಾಗ್ತದಪ್ಪ ಅಂದ್ರೆ ಈ ರ ಬಳಕೆ ಆಗ್ತದ. ಗೋಲಾಕಾರ ವರ್ಣಗಳು ಮತ್ತು ಎಸ್ ಆ ನೇರ ರೇಖೆಯಲ್ಲಿ ಬಳಕೆ ಆಗ್ತಕ್ಕಂಥ ವೃತ್ತಗಳು, ಅದನ್ನೇ ಖಡಿಪಾಯಿ ಅಂತ ಕರೀತಾರೆ. ಆಮೇಲೆ ವೃತ್ತಾಕಾರ ವರ್ಣಗಳಂತಾನು ಕೂಡ ಹಿಂದಿದಲ್ಲಿ ಕರೀತಾರೆ. ಈಗ ಕ ಇದೆ, ಗ ಇದೆ, ಓಕೆ, ಘ ಇದೆ, ಇವಕ್ಕೆಲ್ಲ ರ ಇಲ್ಲೇ ಬಳಕೆ ಆಗ್ತದೆ. ಓಕೆ, ಬಟ್ ಅದೇ ತರನಾಗಿ ಟ ಆಗಿರ್ಬೋದು, ಡ ಆಗಿರ್ಬೋದು, ಢ ಆಗಿರ್ಬೋದು, ಇವಕ್ಕೆಲ್ಲ ಏನಾಗ್ತದಪ್ಪ ಅಂದ್ರೆ ರ ಈ ತರ ಆಗ್ತದೆ.
ಕಡಿಪಾಯಿ ವಾಲೆ ಅಕ್ಷರ ಅವ್ರ ವೃತ್ತಾಕಾಲ ಅಕ್ಷರ ಅಂತ ತಮಗೆ ವ್ಯಂಜನಗಳನ್ನು ಹೇಳುವಾಗ ಸರ್ ಏನು ಮಾಡ್ತಾರಪ್ಪ ಅಂದರೆ ಕ್ಲಿಯರ್ ಮಾಡ್ತಾರೆ. ಇಲ್ಲಿನೂ ಕೂಡ ನಾನು ಕ್ಲಿಯರ್ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಪ್ ವಿದ್ಯಾರ್ಥಿಗಳೇ ಇಷ್ಟೇ ಇತ್ತು ಆರನೇ ತರಗತಿ ಏಳನೇ ಕಲಿಕಾ ಫಲ ಚಟುವಟಿಕೆ ಒಂದು ಮತ್ತು ಎರಡರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಮತ್ತೆ ಸಿಗ್ತೀನಿ ಮುಂದಿನ ಭಾಗದ ವಿಡಿಯೋದಲ್ಲಿ. ವಿಡಿಯೋವನ್ನು ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ.